Praise the Lord. ಕ್ರಿಸ್ತನಲ್ಲಿ ಪ್ರಿಯ ದೇವಜನರೇ, ನಿಮ್ಮೆಲ್ಲರಿಗೂ ಶ್ರೀ ಯೇಸು ಕ್ರಿಸ್ತನ ಮಧುರ ನಾಮದಲ್ಲಿ ಶುಭವಂದನೆಗಳು. ಈ ದಿನದ ದೇವರ ವಾಕ್ಯ ಧರ್ಮೋಪದೇಶಕಾಂಡ ಇಪ್ಪತ್ತಾರನೇ ಅಧ್ಯಾಯ ಹತ್ತೊಂಬತ್ತನೇ ವಚನ. ನಾನು ನಿರ್ಮಿಸಿದ ಬೇರೆ ಎಲ್ಲ ಜನಾಂಗಗಳಿಗಿಂತಲೂ ಇವರಿಗೆ ಹೆಚ್ಚಾದ ಕೀರ್ತಿ ಘನ ಮಾನಗಳನ್ನುಂಟು ಮಾಡುವೆನೆಂದು ಇವರು ನನ್ನ ಮಾತಿನ ಮೇರೆಗೆ ತಮ್ಮ ದೇವರಾದ ಯೆಹೋವನಿಗೋಸ್ಕರ ಮೀಸಲಾದ ಜನರಾಗುವರೆಂದು ಒಡಂಬಟ್ಟಿದ್ದಾನೆ. Deuteronomy chapter twenty-six verse nineteen. He will make you greater than any other nation that he has created, and you will bring praise and honor to his name. You will be his own people as he promised. ಇಲ್ಲಿ ದೇವರು ನಿನ್ನನ್ನು ಆಶೀರ್ವದಿಸ್ತಾ ಇದ್ದಾರೆ, ನಿನ್ನ ಜೊತೆಗೆ ಒಡಂಬಡಿಕೆ ಮಾಡ್ತಾ ಇದ್ದಾರೆ. ಅದು ಏನೆಂದರೆ, ನಾನು ನಿರ್ಮಿಸಿದ ಎಲ್ಲ ಜನರಿಗಿಂತಲೂ ನಿನ್ನನ್ನು ಹೆಚ್ಚಾಗಿ ಆಶೀರ್ವದಿಸುತ್ತೇನೆ, ನಿನ್ನ ಜೀವಿತದಲ್ಲಿ ಕೀರ್ತಿ ಘನಮಾನಗಳನ್ನು ಉಂಟು ಮಾಡುವೆನು ಎಂಬುದಾಗಿ ದೇವರು ಇವತ್ತು ನಿನಗೆ ವಾಗ್ದಾನವನ್ನು ಮಾಡ್ತಾ ಇದ್ದಾರೆ. ಪ್ರಿಯರೇ, ನಿನ್ನನ್ನು ಸಮೃದ್ಧಿಯಾಗಿರಿಸುವೆನು ಎಂಬುದಾಗಿ ಹೇಳ್ತಾ ಇದ್ದಾರೆ. ಹೌದು, ಈ ವಾಕ್ಯವನ್ನು ನೀನು ನಂಬು, ದೇವರ ಆಜ್ಞೆಯನ್ನು ಕೈಕೊಂಡು ನಡೆ. ಯಾವಾಗ ದೇವರು ನಮ್ಮ ಜೀವಿತದಲ್ಲಿ ಈ ಕೀರ್ತಿ ಘನಮಾನ ಪ್ರಸಿದ್ಧಿಗಳನ್ನು ಉಂಟು ಮಾಡ್ತಾರೆ ಎಂಬುದಕ್ಕೆ ಉತ್ತರವನ್ನ ನಾವು ಹದಿನೆಂಟನೇ ವಾಕ್ಯದಲ್ಲಿ ನಾವು ನೋಡುತ್ತೇವೆ. ಇವರು ನನ್ನ ಆಜ್ಞೆಗಳನ್ನೆಲ್ಲ ಅನುಸರಿಸುವ ಪಕ್ಷಕ್ಕೆ ನನ್ನ ವಾಗ್ದಾನಕ್ಕೆ ಅನುಸಾರವಾಗಿ ಇವರು ನನ್ನ ಸ್ವಕೀಯ ಜನರಾಗುವರು. ಇವರಿಗೆ ಹೆಚ್ಚಾದ ಕೀರ್ತಿಯನ್ನು, ಘನವನ್ನು, ಮಾನವನ್ನು ಉಂಟು ಮಾಡುವನೆಂಬುದಾಗಿ ಇಲ್ಲಿ ದೇವರು ಹೇಳ್ತಾ ಇದ್ದಾರೆ. ನನ್ನ ಪ್ರಿಯ ದೇವಜನರೇ, ಇಂದಿನಿಂದ ನಾವು ಆತನ ಆಜ್ಞೆಗಳನ್ನು ಅನುಸರಿಸಿ ನಡೆಯೋಣ. ಆಗ ದೇವರು ನಮ್ಮನ್ನ ಕೀರ್ತಿ ಘನಮಾನಗಳಿಗೆ ಗುರಿ ಮಾಡುತ್ತಾರೆ, ನಾವು ಪ್ರಸಿದ್ಧಿಯಾಗುವಂತೆ ಮಾಡುತ್ತಾರೆ. ಈ ಭೂಮಿಯಲ್ಲಿರ್ತಕ್ಕಂಥ ಎಲ್ಲ ಜನರಿಗಿಂತಲೂ ಹೆಚ್ಚಾಗಿ ನಮ್ಮನ್ನ ಕೀರ್ತಿಯುಳ್ಳವರನ್ನಾಗಿ ಮಾಡುತ್ತಾರೆ. ಕರ್ತನು ಇಂದು ಪ್ರೀತಿಯಿಂದ ನಿನ್ನ ಹತ್ತಿರ ಬಂದು ನಾನು ಉಂಟು ಮಾಡಿದ ಎಲ್ಲ ಜನಾಂಗಗಳಿಗಿಂತಲೂ ನಿನಗೆ ಕೀರ್ತಿ ಘನಮಾನಗಳನ್ನುಂಟು ಮಾಡುವನೆಂಬುದಾಗಿ ವಾಗ್ದಾನವನ್ನು ಮಾಡ್ತಾ ಇದ್ದಾರೆ. ಪ್ರಿಯರೇ, ಕರ್ತನು ಕೊಡ್ತಕ್ಕಂಥ ಆಶೀರ್ವಾದಗಳಲ್ಲಿ ಹೊಗಳಿಕೆ ಇದೆ, ಕೀರ್ತಿ ಇದೆ. ದೇವರು ನಿನಗೆ ಕೀರ್ತಿಯನ್ನು ಕೊಡ್ತೇನೆ ಎಂಬುದಾಗಿ ಹೇಳ್ತಾ ಇದ್ದಾರೆ, ಹೊಗಳಿಕೆಯನ್ನು ಕೊಡ್ತೇನೆ ಅಂತ ಹೇಳ್ತಾ ಇದ್ದಾರೆ. ಜನರಿಂದ ನಿನಗೆ ಕೀರ್ತಿ ಉಂಟಾಗುತ್ತದೆ, ನೀನು ಸುಪ್ರಸಿದ್ಧನಾಗುತ್ತಿ. ಯಾವಾಗ? ದೇವರ ಆಜ್ಞೆಯನ್ನು ಅನುಸರಿಸಿ ನಡೆಯುವಾಗ. ಕರ್ತನು ಅಬ್ರಹಾಮನನ್ನು ಕರೆದು ಕೆಲವು ಆಶೀರ್ವಾದಗಳನ್ನು ಕೊಟ್ಟರು. ಅವುಗಳಲ್ಲಿ ಪ್ರಾಮುಖ್ಯವಾದ ಆಶೀರ್ವಾದವನ್ನು ಆದಿಕಾಂಡ ಹನ್ನೆರಡನೇ ಅಧ್ಯಾಯ ಎರಡನೇ ವಚನದಲ್ಲಿ ನಾವು ನೋಡ್ತೇವೆ. ಅಲ್ಲಿ ದೇವರು ಹೇಳ್ತಾ ಇದ್ದಾರೆ, ನಿನ್ನ ಹೆಸರನ್ನು ಪ್ರಖ್ಯಾತಿಗೆ ತರುವೆನು ಎಂಬುದಾಗಿ. ಹೌದು, ದೇವರು ಅಬ್ರಹಾಮನನ್ನು ಬಹಳವಾಗಿ ಆಶೀರ್ವದಿಸಿದರು. ಅವನ ಹೆಸರು ಕೀರ್ತಿ ಉಂಟಾಗುವಂತೆ ಮಾಡಿದರು, ಅವನು ಪ್ರಖ್ಯಾತಿ ಆಗುವಂತೆ ಮಾಡಿದರು. ಯೋಸೇಫನ ಬಗ್ಗೆ ನಾವು ನೋಡ್ತೇವೆ, ಅವನ ಸ್ವಂತ ಸಹೋದರರೇ ಅವನನ್ನ ಗುಂಡಿಯಲ್ಲಿ ಹಾಕಿದ್ದರು. ಅಷ್ಟು ಮಾತ್ರವಲ್ಲದೆ ಅವನನ್ನ ಮೇಲಕ್ಕೆತ್ತಿ ಐಗುಪ್ತಕ್ಕೆ ಮಾರಿಬಿಟ್ಟಿದ್ದರು. ಆದರೆ ದೇವರು ಆ ಐಗುಪ್ತ ದೇಶದಲ್ಲಿಯೇ ಅವನಿರುವ ಸ್ಥಳದಲ್ಲಿಯೇ ಎಲ್ಲರಿಗಿಂತಲೂ ಹೆಚ್ಚಾಗಿ ಉನ್ನತ ಸ್ಥಿತಿಗೆ ತಂದರು. ರಾಜನಿಗೆ ನಂತರದ ಸ್ಥಾನದಲ್ಲಿ ಅವನನ್ನು ಇರಿಸಿದರು. ಇಷ್ಟು ಪ್ರಖ್ಯಾತಿಯನ್ನು ಅವನು ಹೊಂದಿದವನಾಗಿದ್ದನು ಪ್ರಿಯರೇ. ಮತ್ತು ಸೊಲೊಮೋನನ ಬಗ್ಗೆಯೂ ನಾವು ನೋಡ್ತೇವೆ. ಅವನು ಚಿಕ್ಕ ವಯಸ್ಸಿನಲ್ಲಿಯೇ ಅರಸನಾಗಿದ್ದನು. ಅವನು ಕರ್ತನ ಬಳಿ ಕೇಳಿಕೊಂಡನು, ನನಗೆ ಜ್ಞಾನವನ್ನು ಕೊಡು ಎಂಬುದಾಗಿ. ಹೌದು, ದೇವರು ಅವನಿಗೆ ನೀನು ಕೇಳಿದಂಥದ್ದನ್ನು ನಿನಗೆ ಅನುಗ್ರಹಿಸಿದ್ದೇನೆ ಎಂಬುದಾಗಿ ಹೇಳಿ ಅವನಿಗೆ ಅವನ ಜೀವಮಾನದಲ್ಲೆಲ್ಲ ಐಶ್ವರ್ಯದಲ್ಲಿಯೂ ಘನದಲ್ಲಿಯೂ ನಿನಗೆ ಸಮಾನನಾದ ಅರಸನು ಇನ್ನೊಬ್ಬನಿರುವುದಿಲ್ಲ ಎನ್ನುವ ಆಶೀರ್ವಾದವನ್ನು ಅವನಿಗೆ ಕೊಟ್ಟರು. ಹೌದು ನನ್ನ ಪ್ರಿಯ ದೇವಜನರೇ, ನೀನು ಇವತ್ತು ದೇವರ ಆಜ್ಞೆಯನ್ನು ಕೈಕೊಂಡು ನಡೆಯುವುದಾದರೆ ಅಂದು ಅಬ್ರಹಾಮನನ್ನು ಆಶೀರ್ವದಿಸಿದ ದೇವರು, ಯೋಸೇಫನನ್ನ ಪ್ರಖ್ಯಾತಿಗೆ ತಂದ ದೇವರು, ಅರಸನಾದ ಸೊಲೊಮೋನಿಗೆ ಜ್ಞಾನವನ್ನು ಕೊಟ್ಟಂತ ದೇವರು ನಿನ್ನ ಹೆಸರನ್ನೂ ಕೂಡ ಪ್ರಖ್ಯಾತಿಗೆ ತರುತ್ತಾರೆ. ನಿನಗೂ ಕೂಡ ಕೀರ್ತಿ ಘನ ಮಾನಗಳನ್ನು ಉಂಟು ಮಾಡುತ್ತಾರೆ. ನನ್ನ ಪ್ರಿಯ ದೇವ ಮಕ್ಕಳೇ, ಖಂಡಿತವಾಗಿಯೂ ದೇವರು ನಿನ್ನನ್ನು ಆಶೀರ್ವದಿಸುತ್ತಾರೆ. ಈ ವಾಕ್ಯವನ್ನು ನಂಬು, ಈ ವಾಗ್ದಾನವನ್ನು ಗಟ್ಟಿಯಾಗಿ ಹಿಡಿದುಕೋ. ನಿನ್ನ ಜೀವಿತದಲ್ಲಿ ದೇವರು ಈ ವಾಗ್ದಾನವನ್ನು ಪೂರ್ತಿಗೊಳಿಸುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಪರಲೋಕಗಳ ಒಡೆಯನಾಗಿರುವಂಥ ನಮ್ಮ ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿನಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ನೀನು ನಮ್ಮೆಲ್ಲರ ಜೀವಿತದಲ್ಲಿ ಅನೇಕ ಆಶೀರ್ವಾದಗಳನ್ನು ಮಾಡುತ್ತಾ ಬರುತ್ತಾ ಇದ್ದೀರಿ ದೇವ, ಅದಕ್ಕಾಗಿ ನಿನ್ನನ್ನು ಕೊಂಡಾಡುತ್ತೇವೆ ಸ್ವಾಮಿ. ನಮ್ಮ ಜೀವಿತದಲ್ಲಿ ನೀನು ಮಾಡಿರ್ತಕ್ಕಂಥ ಎಲ್ಲ ಆಶೀರ್ವಾದಗಳನ್ನು, ಎಲ್ಲ ಮೇಲುಗಳನ್ನು ನೆನೆಸಿ ನಿನ್ನನ್ನು ಸ್ತುತಿಸ್ತೇವೆ, ನಿನ್ನನ್ನು ಆರಾಧಿಸುತ್ತೇವೆ ದೇವ. ಇಂದು ನೀವು ಕೊಟ್ಟಿರುವ ವಾಗ್ದಾನದ ವಾಕ್ಯಕ್ಕೋಸ್ಕರ ಸ್ತೋತ್ರಪ್ಪ. ನಾನು ನಿರ್ಮಿಸಿದ ಬೇರೆ ಎಲ್ಲ ಜನಾಂಗಗಳಿಗಿಂತಲೂ ನಿನಗೆ ಹೆಚ್ಚಾದ ಕೀರ್ತಿ ಘನಮಾನಗಳನ್ನು ಉಂಟು ಮಾಡುವೆನು ಎನ್ನುವ ವಾಗ್ದಾನದ ವಾಕ್ಯ ಇಂದು ನನ್ನ ಜೀವಿತದಲ್ಲಿ, ನಮ್ಮ ಜೀವಿತದಲ್ಲಿ ಕೊಟ್ಟಿದ್ದೀರಿ ದೇವರೇ. ಅದಕ್ಕಾಗಿ ನಿಮ್ಮನ್ನು ವಂದಿಸ್ತೇವೆ ಸ್ವಾಮಿ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರ ಜೀವಿತದಲ್ಲಿ ವಾಗ್ದಾನವನ್ನು ನೆರವೇರಿಸಬೇಕಾಗಿ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.